ಕಥೆ-ಎರಡು ಪುಟ್ಟ ನಾಯಿಗಳು. ಒಂದ್ಸಾರಿ ಜೋರಾದ ಮಳೆಗಾಲ ಇತ್ತು. ರಾತ್ರಿ ಇಡೀ ಜೋರಾಗಿ ಗಾಳಿ ಬೀಸ್ತಾನೆ ಬೀಸ್ತಾನೇ ಇತ್ತು, ಮಳೆ ಸುರಿತಾನೆ ಸುರಿತಾನೇ ಇತ್ತು. ಎಲ್ರೂ ಆಹಾ ಚಳಿ, ಆಹಾ ಗಾಳಿ, ಅಯ್ಯೋ ಮಳೆ ಅಂತ ಎಲ್ಲರೂ ತಮ್ಮ ಮನೆ ಒಳಗಡೆ ಸೇರ್ಕೊಂಡ್ಬಿಟ್ಟಿದ್ರು. ಯಾರು ಮನೆ ಆಚೆ ನಡೆದಾಡ್ತಾನೇ ಇರಲಿಲ್ಲ, ಅಷ್ಟೊಂದು ಮಳೆ ಇತ್ತಲ್ವ ಅದಕ್ಕೆ. ಆದರೆ ಅಲ್ಲಿ ಎರಡು ಪುಟ್ಟ ನಾಯಿ ಮರಿಗಳು ಮಾತ್ರ ಮಳೆಯಲ್ಲಿ ನೆನೀತಾ, ಚಳಿಯಲ್ಲಿ ನಡುಗ್ತಾ ಒಂದು ಮರದ ಕೆಳಗಡೆ ಆ ಮಳೆ, ಅಯ್ಯೋ ಚಳಿ ಆಗ್ತಿದೆ ಅಂತ ಒದ್ದಾಡ್ಕೊಂಡು ನಿಂತಿದ್ವು. ಇಲ್ಲೇ ನಿಂತಿರಿ ಮರಿಗಳೇ, ನಾನು ಎಲ್ಲಿಗಾದ್ರೂ ಹೋಗಿ ತಿಂಡಿ ತರ್ತೀನಿ ಅಂತ ಅವ್ರ ತಾಯಿ ಹೇಳಿ ಹೋದವರು ಇನ್ನೂ ಬಂದಿರಲೇ ಇಲ್ಲ. ತಾಯಿ ನಾಯಿ ಬರುತ್ತೆ ಬರುತ್ತೆ ಅಂತ ಕಾಯ್ದು ಕಾಯ್ದು ಮರಿಗಳು ಮಳೆಯಲ್ಲಿ ನೆನಿತಾ ಇದ್ವು. ಆಗ ಅಯ್ಯೋ ಜೋರಾಗಿ ಮಳೆ ಸುರಿತಿದೆ ಕಣೋ, ತುಂಬ ಚಳಿ, ತಡೆಯೋಕೆ ಆಗ್ತಿಲ್ಲಪ್ಪ. ನಾವು ಅಲ್ಲೊಂದು ಮನೆ ಕಾಣ್ತಿದೆಯಲ್ಲ, ಆ ಮನೆ ಮೆಟ್ಲು ಕೆಳಗಡೆ ಕೂತ್ಕೊಳ್ಳೋಣವಾ ಅಂತ ಕರಿ ನಾಯಿ ಮರಿ ಬಿಳಿ ನಾಯಿ ಮರಿ ಹತ್ರ ಹೇಳ್ತು. ಬಿಳಿ ನಾಯಿ ಮರಿಗೂ ಚಳಿ ಆಗ್ತಾ ಇತ್ತು, ನಡುಗ್ತಾ ಇತ್ತು. ಸರಿ ಅಂತ ಬಿಳಿ ನಾಯಿ ಮರಿ ಮತ್ತೆ ಕರಿ ನಾಯಿ ಮರಿ ಇಬ್ರು ಆ ಮನೆ ಹತ್ರ ಹೋಗಿ ಆ ಮನೆ ಮೆಟ್ಲೆ ಕೆಳಗಡೆ ಒಬ್ರನ್ನೊಬ್ರು ತಬ್ಬಿಕೊಂಡು ಇಡೀ ರಾತ್ರಿ ಕಳೆದ್ವು. ಬೆಳಿಗ್ಗೆ ಆಯಿತು, ಮಳೆಯೆಲ್ಲ ನಿಂತಿತ್ತು. ಆಗ ಆ ಮನೆ ಜನಗಳು ಮನೆ ಬಾಗಿಲನ್ನ ತೆಗೆದ್ರು. ಬಾಗಿಲು ತೆಗೆದು ನೋಡ್ತಾರೆ, ಎರಡು ಪುಟಾಣಿ ನಾಯಿ ಮರಿಗಳು. ಅರೇ ನಾಯಿ ಮರಿ, ಏ ಬಾರೋ ಇಲ್ಲಿ, ನಾಯಿ ಮರಿ ಇದ್ದಾವೆ, ಎರಡು ನಾಯಿ ಮರಿ ಇದ್ದಾವೆ, ಬಾರೋ ಆಟ ಆಡೋಣ ಅಂತ ಚುಕ್ಕಿ ಅವರ ಅಣ್ಣ ಪುಟ್ಟುನ ಕರೆದ್ಲು. ಅಷ್ಟೊತ್ತಿಗೆ ಪುಟ್ಟು ಮತ್ತೆ ಅವರಪ್ಪ ಬಂದ್ರು. ಅವರಪ್ಪ ನೋಡಿ, ಎಲ್ಲಿ ಎಲ್ಲಿ ಸರೀರಿ, ಅವುಗಳನ್ನ ಓಡ್ಸೋಣ ಅಂತ ಕೋಲನ್ನ ತಗೊಂಡು ಬಂದು ಓಡ್ಸೋಕೆ ಅಂತ ಹೋದ್ರು. ಆಗ ಮಕ್ಕಳಿಬ್ರು ಬೇಡಪ್ಪ, ಅವುಗಳನ್ನ ಓಡಿಸೋದು ಬೇಡಪ್ಪ, ನಾವೇ ಸಾಕೋಣ ಅಪ್ಪ. ನನಗೆ ನಾಯಿ ಮರಿ ಬೇಕು, ನನಗೆ ನಾಯಿ ಮರಿ ಬೇಕು, ನನಗೆ ನಾಯಿ ಮರಿ ಬೇಕು, ನನಗೆ ನಾಯಿ ಮರಿ ಬೇಕು ಅಂತ ಚುಕ್ಕಿ ಮತ್ತೆ ಪುಟ್ಟು ಹಠ ಹಿಡಿದ್ರು. ಅಯ್ಯೋ ಸರಿನಪ್ಪ ಅಂತ ಹೇಳಿ ಅವರಪ್ಪ ಮನೆ ಒಳಗಡೆ ಹೋದರು. ಮಕ್ಕಳು ತಕ್ಷಣನೇ ಅಡುಗೆ ಮನೆಗೆ ಓಡೋದ್ರು. ಹೋಗಿ ನಾಯಿ ಮರಿಗಳಿಗೆ ಹಾಲು ಬಿಸ್ಕೆಟು ತಂದು ಒಂದು ತಟ್ಟೆಯಲ್ಲಿ ಹಾಕಿ ಕೊಟ್ಟರು. ನಾಯಿ ಮರಿಗಳು, ಆ ಬಿಸ್ಕೆಟ್ ಚೆನ್ನಾಗಿದೆ, ಆಹಾ ಹಾಲು ಚೆನ್ನಾಗಿದೆ ಅಲ್ವೇನೋ, ಕುಡಿ ಕುಡಿ, ನಮ್ಮಮ್ಮ ಬಂದೇ ಇಲ್ಲ, ನಾವಿಬ್ರು ಇಲ್ಲೇ ಇರೋಣ ಅಂತ ಕರಿ ನಾಯಿ ಮರಿ ಬಿಳಿ ನಾಯಿ ಮರಿ ಮಾತಾಡಿಕೊಂಡು ಹಾಲು ಬಿಸ್ಕೆಟು ತಿಂದ್ವು. ಆಮೇಲೆ ಮಕ್ಕಳು ಎರಡೂ ನಾಯಿ ಮರಿಗಳನ್ನ ಎತ್ಕೊಂಡು ಹೋಗಿ ಸ್ನಾನ ಮಾಡಿಸಿದ್ರು. ಆಮೇಲೆ ಅವುಗಳ ಜೊತೆಗೆ ಆಟ ಆಡಿದ್ರು. ಈಗ ನಾಯಿ ಮರಿಗಳಿಗೆ ತುಂಬ ಖುಷಿಯಾಗಿತ್ತು. ಈ ಮಕ್ಕಳು ನೋಡೋ ನಮ್ಮನ್ನ ಎಷ್ಟೊಂದು ಪ್ರೀತಿ ಮಾಡ್ತಾರೆ, ನಾವು ಇಲ್ಲೇ ಇದ್ದು ಬಿಡೋಣ ಅಂತ ಕರಿ ನಾಯಿ ಬಿಳಿ ನಾಯಿಗೆ ಹೇಳ್ತು. ಸರಿ ಸರಿ ಅಂತ ಬಿಳಿ ನಾಯಿ ಕೂಡ ಒಪ್ಕೊಂತು. ಎರಡೂ ನಾಯಿಗಳು ಆನಂದದಿಂದ ಖುಷಿ ಖುಷಿಯಾಗಿ ಆ ಮನೇಲೇ ದಿನ ಕಳ್ಕೊಂಡಿದ್ವು. ದಿನ ಕಳೆದ ಹಾಗೆ ದಿನ ಕಳೆದ ಹಾಗೆ ಬಿಳಿ ನಾಯಿ ಆ ಮನೆ ಮಂದಿಗೆಲ್ಲ ಅವರ ಮನೆ ಕೆಲಸದಲ್ಲಿ ಅಷ್ಟೋ ಇಷ್ಟೋ ಸಹಾಯ ಮಾಡೋಕ್ಕೆ ಶುರು ಮಾಡ್ತು. ದಿನ ಬೆಳಿಗ್ಗೆ ಪೇಪರ್ನವನ ಕೈಯಿಂದ ಪೇಪರ್ ಇಸ್ಕೊಂಡು ಬಂದು ಅವ್ರ ಅಪ್ಪನ ಕೈಯಲ್ಲಿ ಕೊಡೋದು, ಮಕ್ಕಳು ಆಟ ಆಡಬೇಕು ಅಂದರೆ ಅವ್ರ ಜೊತೆಗೆ ಹೋಗಿ ಆಟ ಆಡೋದು, ಆಮೇಲೆ ಆಟ ಆಡುವಾಗ ಚೆಂಡು ದೂರ ಬಿದ್ದಿದ್ರೆ ಅದನ್ನು ತಗೊಂಡು ಬಂದು ಕೊಡೋದು, ಹೀಗೆ ಮನೆಗೆ ಯಾರಾದರೂ ಅಪರಿಚಿತರು ಬಂದರೆ ಬೊಗಳ್ತಾ ಇತ್ತು, ನೋಡಿ ಯಾರೋ ಕಳ್ಳರು ಬಂದಿದ್ದಾರೆ ಅಂತ ಮನೆ ಮಂದಿಗೆ ಎಚ್ಚರಿಕೆ ಕೊಡ್ತಾ ಇತ್ತು. ಹೀಗೆ ಆ ಮನೆ ಮಂದಿ ಎಲ್ಲ ಏನು ಹೇಳ್ತಾರೋ ಅದ್ರ ಥರನೇ ಕೇಳಿ ಪ್ರೀತಿಯಿಂದ ನಡ್ಕೊಳ್ತಾ ಇತ್ತು. ಹಾಗಾಗಿ ಆ ಮನೆಯವರಿಗೆಲ್ಲ ಬಿಳಿ ನಾಯಿ ಅಚ್ಚುಮೆಚ್ಚು ಆಗಿತ್ತು. ಆದರೆ ಈ ಕರಿ ನಾಯಿ ಹಾಗಲ್ಲ. ಅದು ಯಜಮಾನ ಹೇಳಿದ ಯಾವ ಕೆಲಸನೂ ಮಾಡ್ತಿರ್ಲಿಲ್ಲ. ಸುಮ್ಮನೆ ಎಲ್ಲಾದ್ರೂ ಹೋಗಿ ಊಟ ಮಾಡಿಕೊಂಡು ಮಲ್ಕೊಂಡು ಬಿಡೋದು. ರಾತ್ರಿ ಆಯಿತು ಅಂದರೆ ಮನೆ ಹೊರಗಡೆ ಇಟ್ಟಿದ್ದ ಚಪ್ಪಲಿಗಳನ್ನೆಲ್ಲ ಕಚ್ಚಿ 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 ಕತ್ತರಿಸಿ ಹಾಕ್ತಿತ್ತು. ಇಲ್ಲಾಂದರೆ ಎಲ್ಲಾದರೂ ತಗೊಂಡು ಹೋಗಿ ಬಿಸಾಕಿ ಬರ್ತಿತ್ತು.
ಯಾರಾದರೂ ಬಾರೋ ಆಟ ಆಡೋಣ ಅಂತ ಕರೆದ್ರೆ ಗುರ್ರ್ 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 ಅಂತ ಬೊಗಳ್ಬಿಟ್ಟು ಅವ್ರಿಗೆಲ್ಲ ಹೆದರ್ಸ್ತಾ ಇತ್ತು. ಹಾಗೆಲ್ಲ ಮಾಡಬಾರ್ದು ಕಣೋ, ಅವರು ನಮ್ಮನ್ನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ, ನಾವು ಅವ್ರಿಗೆ ಬೇಕಾದ ಹಾಗೆ ನಡ್ಕೊಳ್ಬೇಕು ಅಂತ ಬಿಳಿ ನಾಯಿ ಬುದ್ಧಿ ಮಾತು ಹೇಳ್ತಿತ್ತು. ಆದರೆ ಕರಿ ನಾಯಿ ಬಿಳಿ ನಾಯಿ ಮಾತನ್ನ ಕೇಳ್ತಾನೆ ಇರಲಿಲ್ಲ. ಹೋಗೋ ಹೋಗೋ, ನಂಗೆ ಬುದ್ಧಿ ಹೇಳಕ್ ಬರಬೇಡ ನೀನು ಹ ಅಂತ ಬಿಳಿ ನಾಯಿನೇ ಬೈತಿತ್ತು. ಒಂದಿನ ಮಕ್ಕಳು ಕರಿ ನಾಯಿ ಮರಿನ ಆಟ ಆಡೋದಕ್ಕೆ ಅಂತ ಕರೆದ್ರು. ಅದು ಬರಲೇ ಇಲ್ಲ. ಮಕ್ಕಳು ಕರಿ ನಾಯಿ ಕಿವಿ ಹಿಡಿದು ಎಳಿತಾ, ಬಾರೋ ಆಟ ಆಡೋಣ ಬಾರೋ, ಈಗ ಬಿಳಿ ನಾಯಿ ಆಟ ಆಡಲ್ವಾ, ಹಾಗೆ ಕಣೋ ನೀನು ಆಟ ಆಡು, ಬಾ ಬಾ ಅಂತ ಕಿವಿ ಹಿಡ್ಕೊಂಡು ಕರ್ಕೊಂಡು ಬಂದರು. ಅಷ್ಟೊತ್ತಿಗೆ ಕರಿ ನಾಯಿಗೆ ತುಂಬ ಕೋಪ ಬಂತು. ಅದು ಬಾಯಿ ಅಗಲಿಸಿ ಅಗರ್ರ್ ಗರ್ರ್ ಅಂತ ಮಕ್ಕಳ ಹತ್ರ ಬಂದ್ಬಿಡ್ತು. ಪುಟ್ಟುನ್ ಕಾಲನ್ನೇ ಕಚ್ಬಿಡ್ತು. ಅಮ್ಮ ಅಂತ ಪುಟ್ಟು ಜೋರಾಗಿ ಕಿರಿಸ್ದ. ಎಲ್ರೂ ಮನೆಯಿಂದ ಹೊರಗಡೆ ಬಂದರು ಗಾಬರಿಯಾಗಿ. ಏನಾಯ್ತು ಪುಟ್ಟು, ಏನಾಯ್ತು ಅಂತ. ಅಮ್ಮ ನಾಯಿ ಕಚ್ಬಿಡ್ತು ಅಂದ ಪುಟ್ಟು. ಸರಿ ಅಂತ ಮನೆಯವರೆಲ್ಲ ಸೇರಿ ಅವನನ್ನ ಡಾಕ್ಟ್ರ್ ಹತ್ರ ಕರ್ಕೊಂಡೋದ್ರು. ಅಷ್ಟೊತ್ತಿಗೆ ಮನೆ ಯಜಮಾನನಿಗೆ ಈ ಕರಿ ನಾಯಿ ಮೇಲೆ ತುಂಬ ಕೋಪ ಬಂದ್ಬಿಡ್ತು. ನನ್ನ ಮಗನೇ ಕಚ್ತೀಯ ನೀನು ಅಂತ ಹೇಳಿ ಆ ಕರಿ ನಾಯಿನ ಸರಪಳಿ ತಗೊಂಡು ಕಟ್ಟಿದ. ತನ್ನ ಗಾಡಿಯಲ್ಲಿ ಕೂರಿಸ್ಕೊಂಡು ದೂರ ಕರ್ಕೊಂಡು ಹೋಗಿ ಒಂದು ಕಾಡಲ್ಲಿ ಬಿಟ್ಬಿಟ್ಟ. ಇನ್ನು ಎಲ್ಲಾದರೂ ನಮ್ಮ ಮನೆ ಕಡೆ ಬಂದರೆ ನಿನ್ನ ಕಾಲು ಮುರಿತೀನಿ, ಹುಷಾರ್ ಅಂತ ಕರಿನಾಯಿಗೆ ಬೈದು ಮನೆ ಕಡೆ ಬಂದ. ಆದರೆ ಬಿಳಿ ನಾಯಿ ಮಾತ್ರ ತುಂಬ ವರ್ಷದವರೆಗೆ ಆ ಮನೆಯಲ್ಲೇ ಇತ್ತು. ಎಲ್ಲರೂ ಅದನ್ನು ತುಂಬ ಪ್ರೀತಿಯಿಂದ ಕಾಣ್ತಿದ್ರು. ಆದರೆ ಕರಿನಾಯಿ ತನ್ನ ಕೆಟ್ಟ ಬುದ್ಧಿಯಿಂದಾಗಿ ತನ್ನ ಬದುಕನ್ನೇ ಹಾಳು ಮಾಡ್ಕೊಳ್ತು. ಈ ಕಥೆಯಿಂದ ನಾವೇನು ತಿಳ್ಕೋಬೇಕು? ನಮ್ಮ ಹತ್ರ ಒಳ್ಳೆ ಗುಣ ಇದ್ದರೆ, ಒಳ್ಳೆ ಸ್ವಭಾವ ಇದ್ದರೆ, ಎಲ್ರನ್ನ ಪ್ರೀತಿ ಮಾಡೋ ಗುಣ ಇದ್ದರೆ ಎಲ್ರಿಂದ ಮೆಚ್ಚುಗೆ ಗಳಿಸಬಹುದು. ನಾವು ಕೆಟ್ಟ ಬುದ್ಧಿಯಿಂದ ಕೋಪ ಮಾಡ್ಕೊಂಡಿದ್ರೆ, ಸಿಟ್ಟು ಸಿಟ್ಟು ಮಾಡ್ಕೊಂಡಿದ್ರೆ ಎಲ್ಲರೂ ನಮ್ಮನ್ನು ದೂರ ತಳ್ತಾರೆ. ಅದಕ್ಕೆ ಪ್ರೀತಿಯಿಂದ ಇರಬೇಕು, ಎಲ್ರ ಜೊತೆಗೂ ಹೊಂದಾಣಿಕೆಯಿಂದ ಇರಬೇಕು.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.